ಮೂರು ಪಟ್ಟ ಆ ವಿಭೂತಿಯೊಳಗ ಬಸವಣ್ಣ ಇರ್ತಾನ. ಹಣೆ ಮ್ಯಾಗ ಹಚ್ಚಿದ ವಿಭೂತಿ ಬೆಳಕಲಿ ಪರಶಿವ ಕಾಣ್ತಾನ. ಕುರುವತ್ತಿ ಬಸವಣ್ಣ ಕರಿತಾನ. ಮೂರು ಪಟ್ಟ ಆ ವಿಭೂತಿಯೊಳಗ ಬಸವಣ್ಣ ಇರ್ತಾನ. ಮೂರು ಪಟ್ಟ ಆ ವಿಭೂತಿಯೊಳಗ ಬಸವಣ್ಣ ಇರ್ತಾನ. ಹಣೆಮ್ಯಾಗ ಹಚ್ಚಿದ ವಿಭೂತಿ ಬೆಳಕಲ್ಲಿ ಪರಶಿವ ಕಾಣ್ತಾನ. ಬಸವಣ್ಣ ಕೈ ಮಾಡಿ ಕರಿತಾನ. ಮೂರು ಪಟ್ಟ ಆ ವಿಭೂತಿಯೊಳಗ ಬಸವಣ್ಣ ಇರ್ತಾನ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಭಾಗ್ಯಶ್ರೀ ಪಾಟೀಲ್ ಮಾತಾಡೋದು. ಇವತ್ತು ನಾನಿಲ್ಲಿ ಭಾಗವಹಿಸಲಿಕ್ಕೆ ಬಂದಿರೋ ಇವೆಂಟ್ ಅಂದರೆ ಅಂಡರ್ the banner of ಅಖಿಲ ಭಾರತ ವೀರಶೈವ ಮಹಾ ಸಂಘದ ವತಿಯಿಂದ, ಈ ಮಹಿಳಾ ಘಟಕದ ವತಿಯಿಂದ ಇವರು ಸಾಂಸ್ಕೃತಿಕ ಕಾರ್ಯಕ್ರಮದ ರ್ಯಾಲಿಯನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ನಾವು ನಾಳೆ ಇರುವ ಬಸವ ಜಯಂತಿಯ ವತಿಯಿಂದ ಈ ಕಾರ್ಯಕ್ರಮ ಆರಂಭ ಮಾಡ್ಕೊಳ್ತಾ ಇದ್ದಾರೆ. ನಾವು ಒಂದು ಮಾತು ಹೇಳಲಿಕ್ಕೆ ಏನಂದರೆ, ಬಸವಣ್ಣನವರ ಮುಖ್ಯ ಧ್ಯೇಯ ಅಂದರೆ ಎಲ್ಲರೂ ಒಗ್ಗೂಡಿಕೊಂಡು ಇರಬೇಕು, ಯಾವ ಭೇದ ಭಾವ ಇಲ್ಲದೇ ನಮ್ಮ ಸಮಾಜದಲ್ಲಿ ಒಗ್ಗಟ್ಟಿನಿಂದ ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳಂತೆ ಬದುಕಬೇಕು ಅಂತ ಕಲಿಸಿರೋ ಈ ಒಂದು ತತ್ವದ ವತಿಯಾಗಿ ನಾನು ಇದು ಒಂದು ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀನಿ. ಹಾಗಾಗಿ ಇವತ್ತಿಲ್ಲಿಗೆ ಇವರೆಲ್ಲ ಕರೆದಿದ್ದು ನನಗೆ ತುಂಬ ಖುಷಿಯಾಗಿದೆ. ಹಾಗೂ ಈ ಕಾರ್ಯಕ್ರಮ ಕೂಡ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಎಷ್ಟು ಹುರುಪಿನಿಂದ ಮಾಡ್ತಾ ಇದ್ದಾರೆ ಅಂದರೆ ಎಲ್ಲರ ಮುಖ ನೀವು ನೋಡ್ಕೋಬೋದು ಎಷ್ಟು ಅರಳಿದೆ ಅಂತ. ನಾಳೆಯ ಕಾರ್ಯಕ್ರಮ ಇದಕ್ಕಿಂತ ವಿಜೃಂಭಣೆಯಿಂದ ನಡೆಯುತ್ತೆ ಅಂತ ನಾನು ಆಶಿಸ್ತೇನೆ. ನಮಸ್ಕಾರ.
ಈ ಸಾರಿಯ ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರಾಗಿರುವ ನಮ್ಮ ನಾಗವೇಣಿ ಪಾಟೀಲ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಮೂಡಿಸ್ಕೊಂಡು ಬರ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಅವರು ನನಗೆ ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡ್ರು. ಕಾರ್ಯಕ್ರಮ ಕೂಡ ಅಷ್ಟೇ ಚೆನ್ನಾಗಿ ಮೂಡಿ ಬರ್ತಾ ಇದೆ. ನಿಮಗೆಲ್ಲರಿಗೂ ನಾಳೆಯ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.
ನಾನು ಪೂರ್ಣಿಮಾ ನಮೋಶಿ ಅಂತ. ಎಲ್ಲರಿಗೂ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ನಾಗವೇಣಿ.
ಇವತ್ತು ನಾವು ಬಸವಣ್ಣ ಜಯಂತಿ ಅಂಗವಾಗಿ ಮಹಿಳೆಯರ ರ್ಯಾಲಿ ಮಾಡ್ತಿದ್ದೀವಿ. ಆ ರ್ಯಾಲಿ ಹೆಸರು ನಾವು ಈ ಸತಿ ಸಾಂಸ್ಕೃತಿಕ ರ್ಯಾಲಿ ಅಂತ ಮಾಡಿದ್ದೀವಿ. ಯಾಕಂದ್ರೆ ಬಸವಣ್ಣಂದು ಈ ಸತಿ ನಮ್ಮ ಗೌರ್ಮೆಂಟ್ ಘೋಷಣೆ ಮಾಡೋದು ಸಾಂಸ್ಕೃತಿಕ ನಾಯಕ ಅಂತ ಹೇಳಿ. ಅದ್ರ ಸಲುವಾಗಿ ನಾವು ಸಾಂಸ್ಕೃತಿಕ ರ್ಯಾಲಿಯಲ್ಲಿ ಭಜನೆದವರು, ಡೊಳ್ಳಿನವರು, ಮತ್ತೆ ನಮ್ಮ ನೀವು ಹಿಂದ್ಗಡೆ ನೋಡ್ದಿರ್ಬೋದು ರಥದಲ್ಲಿ ನಮ್ಮ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಪೋರ್ಟ್ರೇಟು. ಅದಕ್ಕೆ ನಾವು ಡಾಕ್ಟರ್ ಭಾಗ್ಯಶ್ರೀ ಪಾಟೀಲ್ ಅವರಿಗೆ ಚಾಲನೆ ಕೊಡೋಕೆ ಕರೆದಿದ್ವಿ. ಅವ್ರ ಜೊತೆ ನಮ್ಮ ಪೂರ್ಣಿಮಾ ನಮೋಶಿ ಮೇಡಮ್ ಕೂಡ ಆಗಮಿಸಿದ್ದಾರೆ ಕಾರ್ಯಕ್ರಮಕ್ಕೆ. ಧನ್ಯವಾದಗಳು. ಒಂದು ಎಲ್ಲ ಭಜನಿ ಮಹಿಳೆಯರಿಗೂ ನಾನು ತುಂಬ ಧನ್ಯವಾದಗಳು ಹೇಳ್ತೀನಿ. ಮತ್ತು ಈ ಕಾರ್ಯಕ್ರಮವನ್ನು ನಾನು ಸ್ವಾಗತ ಮಾಡ್ಕೋತೀನಿ. ಮತ್ತು ನಮ್ಮ ಡೊಳ್ಳಿನವರಿಗೂ ಎಲ್ಲ ನಾನು ಸ್ವಾಗತ ಮಾಡ್ಕೋತೀನಿ. ತುಂಬ ಧನ್ಯವಾದಗಳು ಹೇಳ್ತೀನಿ. ಎಲ್ಲ ನಮ್ಮದು ಟೀಮ್ ಮೆಂಬರ್ಸ್ಗೂ ಮತ್ತು ನಮ್ಮದೆಲ್ಲ ಫ್ರೆಂಡ್ಸಿಗೂ ನಾನು ಧನ್ಯವಾದ ಹೇಳ್ತೀನಿ. ಯಾಕಂದರೆ ಈ ಕಾರ್ಯಕ್ರಮಕ್ಕೆ ನಾವು ಲೇಡೀಸ್ ಮಾಡೋದು ಅಷ್ಟು ಈಸಿ ಅಲ್ಲ, ಅಂದ್ರೂ ಅವರು ಟೈಮ್ ಕೊಟ್ಟು ಬಂದಾರ. ಅವರಿಗೆಲ್ಲ ನಾವು ತುಂಬ ತುಂಬ thanks ಹೇಳ್ತೀನಿ.
ಕುರುವತ್ತೀಲಿ ಬಸವೇಶ ನೆಲೆಸವನೆ ಭಕ್ತರ ಸಲಹುತ್ತ, ಬೇಡಿದ ವರವ ನೀಡ್ತಾನ ನೋಡಿರಿ ಕರುಣೆ ತೋರುತ್ತ. ಭಕ್ತ ವತ್ಸಲ ಭಗವಂತ ಮೈ ತುಂಬ ವಿಭೂತಿ ಹಚ್ಕೊಂಡ, ಆಯಾ ಕಾಲಕ ಹುಟ್ಟಿ ಬರುತ್ತಾನ ಹೊಸ ರೂಪ ಹೊತ್ತುಕೊಂಡ. ಭಕ್ತಿಲೆ ದುಡಿದರೆ ಬಂಗಾರ ಕಣ ಇರ್ತಾನ ಕೈ ಹಿಡ್ಕೊಂಡ. ಬಸವಣ್ಣನ ಮಹಿಮೆ ಏನಂತ ಹೇಳಲಿ ತಿಳಕಂಡ, ಏನಂತ ಹೇಳಲಿ ತಿಳಕಂಡ. ಮೂರು ಪಟ್ಟ ಆ ವಿಭೂತಿಯೊಳಗ ಬಸವಣ್ಣ ಇರ್ತಾನ, ಹಣಿಮ್ಯಾಗ ಹಚ್ಚಿದ ವಿಭೂತಿ ಬೆಳಕಲ್ಲಿ ಪರಶಿವ ಕಾಣ್ತಾನ. ಕುರುವತ್ತಿ ಬಸವಣ್ಣ ಕರಿತಾನ, ಅವನು ಕೈ ಮಾಡಿ ಕರಿತಾನ.
ಕುರುವತ್ತಿಯ ಬಸವಣ್ಣನ ಪ್ರಕಾಶ ಹೊಂಬೆಳಕ ಮಿರಿ ಮಿರಿ ಮಿಂಚ ತೈತ ನೋಡಿರಿ ಮೂರು ಲೋಕಕ್ಕ. ಅಂಧಕಾರದ ಅಜ್ಞಾನ ಕಳಿತೈತಿ ಭಕ್ತರ ಬಾಳಕ. ಹಣೆ ಹಚ್ಚಿ ಬಸವಣ್ಣಗೆ ನಮಸ್ಕಾರ ಮಾಡೋ ಕಡಿಮಿಲ್ಲ ಭಾಗ್ಯಕ. ಬಸವೇಶನ ಮಮಕಾರ ಇರುವಾಗ ಮತ್ತೇನು ಬೇಕಾ? ವಿಭೂತಿ ಹಚ್ಚಿಕೊಂಡು ಓಂ ನಮ ಶಿವ ಎನ್ನು ಈ ಜನ್ಮ ಸಾರ್ಥಕ. ಕೇಳಿರಿ ಈ ಜನ್ಮ ಸಾರ್ಥಕ. ಮೂರು ಪಟ್ಟ ಆ ವಿಭೂತಿಯೊಳಗ ಬಸವಣ್ಣ ಇರ್ತಾನ. ಹಣೆ ಮ್ಯಾಗ ಹಚ್ಚಿದ ವಿಭೂತಿ ಬೆಳಕಲ್ಲಿ ಪರಶಿವ ಕಾಣ್ತಾನ. ಕುರುವತ್ತಿ ಬಸವಣ್ಣ ಕರಿತಾನ, ಅವನು ಕೈ ಮಾಡಿ ಕರಿತಾನ.
ನಮ್ಮ ಕ್ರಿಶ್ ಸೌಂಡ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲು ರೈಟ್ ಸೈಡ್ನಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಪಕ್ಕದಲ್ಲೇ ಇರುವ ಗಂಟೆಯ ಬಟನ್ ಒತ್ತಿದ್ರೆ ಹೊಸ ಹೊಸ ವಿಡಿಯೋಗಳನ್ನ, ಸಾಂಗ್ಗಳನ್ನ ಕೇಳ್ತಾ ಆನಂದಿಸಬಹುದು.